ನೀಲಿ ನೀಲಿ ಆಕಾಶ ನೋಡಲು ನಾ ಬಂದೆ, ಮೋಡ ಮರೆಯಾಯಿತೆಂದು ಸುಮ್ಮನೆ ನಾ ಹೋದೆ. ಫ್ರೆಂಡ್ಸ್, ಇವತ್ತು ನಮ್ಮ ತಮ್ಮನ ಮನೆಗೆ ರಾಖಿ ಕಟ್ಲಿಕ್ಕಂತ ಬಂದಿದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೋಡ ಇದೆ, ಮಳೆ ಮೋಡ ಆಗಿತ್ತು. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ನಾನೊಂದು ಸಾಂಗ್ ಹೇಳಿದೆ, ಅದು ಸಾಂಗ್ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಅಷ್ಟೇ, ಚೆನ್ನಾಗಿಲ್ಲ ಅಂದ್ರೂ ಅಷ್ಟೇ ಕಾಮೆಂಟ್ ಮಾಡಿ, ಓಕೆನಾ? ಹೊಡಿತಾ ಇದ್ದೀನಾ? ಹಾಂ, ಸುಳ್ಳು ಹೇಳ್ಬೇಡ. Hello, hi friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ರಾಖಿ ಹಬ್ಬದ ದಿನದ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮ್ ಇರಲಿಲ್ಲ, ಅದರಿಂದ ಅಪ್ಲೋಡ್ ಮಾಡಲಿಲ್ಲ. ರಾಖಿ ಹಬ್ಬದಲ್ಲಿ ನಮ್ಮ ತಮ್ಮಂಗೆ ರಾಖಿ ಕಟ್ತಾ ಇದ್ದೀನಿ ನೋಡಿ. ಅವತ್ತು ತುಂಬಾ ಜೋರಾಗಿ ಮಳೆ ಬರ್ತಿತ್ತು, ಅದರಿಂದ ನಮ್ಮ ತಮ್ಮ ನಮ್ಮ ಮನೆಗೆ ಬಂದು ರಾಖಿ ಕಟ್ಟಿಸ್ಕೊಂಡು ಹೋದ. ನಾನು ಮತ್ತು ನಮ್ಮ ಅಣ್ಣಗೆ ಮತ್ತು ಇನ್ನೊಬ್ಬ ತಮ್ಮಗೆ ರಾಖಿ ಕಟ್ಟಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ. ಅದರಿಂದ ನಾವು ನೆಕ್ಸ್ಟ್ ಡೇನ ಪೋಸ್ಟ್ಪೋನ್ ಮಾಡಿ ಎಲ್ರಿಗೂ ರಾಖಿ ಕಟ್ತಾ ಇದ್ದೀವಿ. ಅದು ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ವಿಡಿಯೋನ ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ?
ಹ್ಞೂ.
ಹ್ಯಾಪಿ ರಕ್ಷಾಬಂಧನ. ಅಭಿದತ್ತನ ಹ್ಯಾಪಿ ರಕ್ಷಾ ಬಂಧನ.
ಹ್ಞೂ.
ಬಂಧನ. ದೇವ್ರೇ ನಮ್ಮ ತಮ್ಮಂಗೆ ಕಾಯ್ಕತ್ತೆ. ದೇವ್ರೇ ನಮ್ಮ ತಮ್ಮಂಗೆ ಚೆನ್ನಾಗಿತ್ತೀರಪ್ಪ. ನಂಗೆ ಹೊಡಿಬಾರ್ದು. ನಾನು ನಮ್ಮ ತಮ್ಮಂಗೆ ರಾಖಿ ಕಟ್ತಾ ಇದ್ದೀನಿ. ಗುಂಡು, ನಾನು ನಿನ್ ಕೊಡ್ತೀಯ ಅಂದಮೇಲೆ.
ಹೊಡಿಯಲ್ಲ, ನಿಜ ಹೊಡಿಯಲ್ಲ ಅಕ್ಕಂಗೆ?
ನಿಜ ಹೊಡಿಯಲ್ಲ.
ಹಾಂ.
ಪ್ರಾಮಿಸ್. ಪ್ರಾಮಿಸ್ ಕೊಟ್ಟಿದ್ಯಾ?
ಹೊಡಿಬಾರ್ದು ಗುಂಡು ಇನ್ಮೇಲೆ. ಹಾಂ, ಅಕ್ಕಗೆ ಪ್ರೀತಿ ಮಾಡಬೇಕು, ಓಕೆನಾ? ಹಾಂ.
I love you ಅಕ್ಕ. ಅಕ್ಕ ನಿನ್ ಮೇಲೆ ಹೊಡಿಲಿಯಾ? I love you ಅಕ್ಕ. I love you. ಹಿಂಗೆ.
ಹಾಂ.
ನಾನು ಪ್ರೀತಿ ಕಟ್ತಾ ಇದ್ದೆ.
ಏನು?
ರಾಖಿ. ರಾಖಿ.
ಏಯ್, ಅಲ್ಲಿಡು.
ಮುನ್ನ.
ತೋನ ಜಾವ್ರಿ ದಡ್ಡ ಆತ್ ಮೇಲೆ.
ಬಾ ಅಕ್ಕ ಮತ್ತು ಅಕ್ಕ. ಮಾಮ.
ದೀಕ್ಷಿತ್, ರಾಖಿ ಕಟ್ಟಬೇಕಾದ್ರೆ ಅಕ್ಕ ಕೊಡಬೇಕು ನೀನು, ಸರಿ?
ತೋನಿ ದುಡ ಕೊಡೋದು ಬಸ್ ಮೇಲ್ ರೀ.
ನಿಮ್ಮನ್ನ.
ಹಾ, ಮೇಲ್ ಹೊತ್ತ.
ಇಮನ್ ಇತೋನ.
ಹ್ಞೂ.
ಇಮನ್ ಇತೋನ.
ಕುಡಿ, ನೀರು ಕುಡಿ.
ಏಯ್, ನೀರು ಕುಡಿಲ್ಲ.
ನಾನು ಕೊಡ್ತೀನಿ, ಕೊಡು.
ಈಗ ಸ್ಟಾರ್ಟ್ ಮಾಡೋಣ ರಾಖಿ ಕಟ್ಟೋದು. ಹಾಂ, ಸ್ಟಾರ್ಟ್ ಮಾಡೋಣೇನಾ?
ಹಾ.
ಸ್ಪೆಕ್ಟ್ ಹಾಕೊಂಡ ಕಟ್ಟಿಸ್ಕೊಂತೀಯ ರಾಖಿ?
ಅಕ್ಕನ್ ಕೊಡು. ಅಕ್ಕನ್ ಮಮ್ಮಿ ಕೊಡು.
ಏನು ಕೊಡೋದು?
ಮಮ್ಮಿ ಇನ್ನೇನು ಕೊಡ್ಲಾ? ಅದು ಇದು ಮಮ್ಮಿ, ಇದು ಮಮ್ಮಿ ಕೊಡು. ಇದು ಫೋನು ಮಮ್ಮಿ ಕೊಡ್ಬೇಕಂತೆ. ಇದು ಅಪ್ಪಾತು, ಇದು ಮಮ್ಮಿದು, ಇದು ದೇಗ, ಇದು ನಂದು.
ಬೈ.
ಹಾ.
ಹಾಂ ಅಕ್ಕ, ಕುಂಕುಮ ಹಚ್ಚು. ಅಯ್ಯೋ,
ಇನ್ನು
ಎಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡೋಣ. Wow, super. Next ಅಕ್ಕಾಗ ನೀನು ಹಚ್ಚು. ದೀಕ್ಷಿತ್, ಅಕ್ಕಾಗ ಹಚ್ಚು.
ಮಾಡಬೇಕು ನಾತೆ ಈಗ ಸೆಟ್ಟಿಂಗ್ಸ್
ನೀಟಾಗಿ ಹಚ್ಚಬೇಕು, ಹಚ್ಚು ನೀಟ್ ಅಕ್ಕಾಗೆ. ಬೇಟ ಮತ್ತು ಆನಸ್ಕಿದಿ ಕ್ಯಾಮ್ರಾ.
ಇದು ಕಟ್ಟು. ಕಟ್ಲಾ?
ಅಯ್ಯೋ, ಇದೇನ್ ಕಟ್ಟೈತಿ? ಇದೇನ್ ಕಟ್ಟೈತಿ?
ಅದಕ್ಕೆ.
ಒಂದು.
ನೀನು ಅಲ್ಲಿ ನೋಡು ಅಕ್ಕಂಗೆ.
ಅಯ್ಯೋ, ಇನ್ನೊಂದು ರಾಖಿ ಫ್ರೆಂಡ್ಸ್. ಬಾ.
ಕೈ ಮೇಲೆತ್ತು, ದೀಪದಲ್ಲಿ ಇದು ಆಗುತ್ತೆ.
ಇದು ಇದು ಏ, ಅದಿರ್ಲಿ ಬಿಡು.
ನೋಡ್ರಿ.
ಹೈ ಸ್ಮೈಲ್ ನಿಕ್ಕನು. ಏ ಬಿಡ ದೀಕ್ಷಿತ್.
ದೂರ.
Hello sir. ಅನ್ಸೈತೆ.
ನಮ್ಮ ತಮ್ಮ ಚಾಕ್ಲೇಟ್ ಕೊಟ್ಟವನೆ. ಮಮ್ಮಿ ಕಾಟ.
ಮರೀನಾ ಮತ್ತೆ ಇದು.
ಇನ್ಮೇಲೆ ಹೊಡಿಯಲ್ವಾ? ಅಕ್ಕಗೆ ಹೊಡಿಯಲ್ಲ? ಪ್ರಾಮಿಸ್ ಮಾಡು.
ಹ್ಞೂ.
ಅಕ್ಕ, ಇನ್ಮೇಲೆ ನಾನು ನಿನಗೆ ಹೊಡೆಯೋದೇ ಇಲ್ಲ ಅಂತ ಹೇಳು.
ಸರಿ ಸರಿ.
ಅಕ್ಕ, ನಿನ್ ಮೇಲೆ ಹೊಡಿಲ್ಲ.
ಓಕೆ.
ನಿನ್ನ ಮೇಲೆ ಹೊಡಿಯಲ್ಲ. ಹೊಡಿಬಾರ್ದು ಬೇಟ ಅಕ್ಕಗೆ. ಹಾಂ, ಕೂದಲು ಹಿಡ್ಕೊಂಡೆಲ್ಲ ಹೊಡಿಬೇಡ. ಹಾಂ.
ಅಕ್ಕ, ಬಾಯ್.
ಹ್ಞೂ.
ಬಿಸಾಗ. Thank you.
ಏಯ್, ಅದರಲ್ಲಿ ಇಡ್ಬೇಕಲ್ಲ, ಅದರಲ್ಲಿ ಇಡ್ಬೇಕು.
ಹ್ಞೂ, ಮೇಲ್.
ತೋ ಈಗ ಗಬ್ರ ಏಕ್ ನಿಮಿಷ, ಗಬ್ರ ಏಕ್ ನಿಮಿಷ ತೋ ಮೇಲೆ. ಏ ಮರಾಕಿ ಸುದ್ದಿ.
ರೇತ್ ಕಾಡ್ ಕಾವೇನಿ.
Like, you know, ಇದು ಟ್ರೆಸ್ಮೆ.
ಹ್ಞೂ.
ಈಗ ಮನೆಯಲ್ಲೇ.
ಸೋನು ಸರಕ್ತಾ. ರಾಖಿ ಕಟ್ಟೋಕ್ಕೆ ನಮ್ಮ ನಾದಿನಿ ಬಂದಿದ್ದರು. ಅವ್ರು ರಾಖಿ ಕಟ್ತಾ ಇದ್ದಾರೆ ನೋಡಿ ನಮ್ಮ ಮನೆಯವರಿಗೆ. ನಮ್ಮ ಮನೆಯವ್ರು ಕಣ್ಜುಟ್ಟಾಗಿರೋದ್ರಿಂದ ಸ್ಪೆಕ್ಟ್ ಹಾಕ್ಕೊಂಡಿದ್ದಾರೆ.